ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. Prashna shastra. ಇವತ್ತು ಪ್ರಶ್ನಾಶಾಸ್ತ್ರಗಳ ಬಗ್ಗೆ ಬಹಳಷ್ಟು ಜನ ಯೂಟ್ಯೂಬ್ ಲೈವಲ್ಲಿ ಬರೋದು, ಟಿವಿಯಲ್ಲಿ ಕುತ್ಕೊಳ್ಳೋದು. ಮುಂಚೆ ಯಾರೂ ಇರಲಿಲ್ಲ. ನಾನು ವೀಡಿಯೋ ಮಾಡಬೇಕಾದ್ರೆ ಬಹಳ ಕಡಿಮೆ ಜನ ಇದ್ದರು ಪ್ರಶ್ನಾಶಾಸ್ತ್ರ ಹಾಕೋರು. ಇವತ್ತಿನ ದಿವಸ ಬಹಳ ಜನ ಬಂದುಬಿಟ್ಟಿದ್ದಾರೆ. ಪ್ರಶ್ನೆಶಾಸ್ತ್ರ ಏನು ಅಂದರೆ ನಿಮ್ಮ ರಾಶಿ ಕೇಳಿಬಿಟ್ಟು ರಾಶಿಗೆ ತಕ್ಕಂಗೆ ಪ್ರಶ್ನೆಗಳನ್ನ ಹಾಕಿ ಕೇಳ್ಬಿಡೋದಂತೆ, ಅಷ್ಟೇ ಅಂತೆ ಪ್ರಶ್ನಾಶಾಸ್ತ್ರ ಅಂದರೆ. ಇಂತಹ ಶಾರ್ಟ್ಕಟ್ ವಿದ್ಯೆಗಳು ಬಂದು ನಿಜವಾಗ್ಲೂ ಏನಪ್ಪ ಪ್ರಶ್ನಾಶಾಸ್ತ್ರ ಅಂತಕ್ಕಂಥ ವಿಚಾರವನ್ನು ಒಂದಷ್ಟು ಜನಗಳಿಗೆ ಮಿಸ್ಗೈಡ್ ಮಾಡಿ ಮರೆಸ್ಬಿಡ್ತಾರೆ. ಇವ್ರು ಕಲ್ತಿರೋದೇ ಅರ್ಧಂಬರ್ಧ, ಅದನ್ನು ಕ್ಲಾಸ್ ಮಾಡಿ ಇನ್ನೊಂದಷ್ಟು ಜನಕ್ಕೆ ಹಂಗೆ ಹಾಳು ಮಾಡಿಬಿಡೋದು. ಈ ಥರದಲ್ಲಿ ನಡೀತಾ ಇದೆ ವಿದ್ಯೆ. ಪ್ರಶ್ನಾಶಾಸ್ತ್ರ ಅನ್ನುವಂತಹ ವಿದ್ಯೆ 3000 ವರ್ಷಗಳ ಹಿಂದೆ ಬಂದಿರತಕ್ಕಂಥ ವಿದ್ಯೆ, ಪರಾಶರ ಮಹರ್ಷಿಗಳಿಂದ ಬಂದಿರತಕ್ಕಂಥ ವಿದ್ಯೆ. ಇಷ್ಟೇ ದೂರದಲ್ಲಿ ಇಂತಿಂಥ ಗ್ರಹ ಹಿಂಗಿಂಗೆ ಓಡ್ತಾ ಇದೆ ಅಂತಕ್ಕಂಥದ್ದನ್ನು ಋಷಿಮುನಿಗಳು ಹೇಳಿರ್ತಾರೆ. ಅಷ್ಟು ಹಿಂದೆ ಬಂದಿರತಕ್ಕಂಥ ಮಹಾವಿದ್ಯೆ ಈ ಒಂದು ಪ್ರಶ್ನಾಶಾಸ್ತ್ರ. ಜ್ಯೋತಿಷ್ಶಾಸ್ತ್ರದಲ್ಲಿ ಒಂದು ಭಾಗ ಅನ್ನೋದಕ್ಕೆ ಬಹಳ ಹೆಮ್ಮೆಯಿಂದ ಹೇಳ್ಬೋದು ನಾವು. ಅದ್ರ ಜೊತೆಗೆ ವೇದಶಾಸ್ತ್ರಗಳನ್ನ ಹೊಂದಿರತಕ್ಕಂಥ ವಿದ್ಯೆ ಇದು. ಯಾವುದು? ಪ್ರಶ್ನಾಶಾಸ್ತ್ರ. ಗ್ರಹಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿದ್ಯೆ. ಸೂರ್ಯನಿಂದ ರಾಹುಕೇತು ತನಕ ಇರುವಂತಹ ಗ್ರಹಗಳೇನಿದ್ದಾರೆ ನವಗ್ರಹಗಳು, ಆ ನವಗ್ರಹಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿದ್ಯೆ. ನೀವು ಇದು ಇಷ್ಟನ್ನೇ ಇಟ್ಕೊಂಡು ಪ್ರಶ್ನಾಶಾಸ್ತ್ರದಲ್ಲಿ ವಿಭಾಗವಾಗಿರ್ತಕ್ಕಂಥ ಕೌಡೆಗಳನ್ನ ಹಾಕಿ ಹೇಳಿ, ಅಥವಾ ಅಕ್ಷತೆಯನ್ನು ಇಟ್ಕೊಂಡು ಹೇಳಿ, ಅಥವಾ ಪ್ರಶ್ನ ಕುಂಡಲಿಯನ್ನು ಹಾಕ್ಬಿಟ್ಟು ಹೇಳಿ, ಅಥವಾ ಪ್ರಶ್ನ ಕುಂಡಲಿ, ಅಕ್ಷತೆ, ಕೌಡೆ ಜೊತೆಗೆ ಇನ್ನೂ ಸ್ಪೆಷಲಾಗಿ ಹೇಳಬೇಕಂದ್ರೆ ತಾಂಬೂಲ, ವೀಳ್ಯದೆಲೆ ಮತ್ತು ಅಡಿಕೆಯನ್ನು ಇಟ್ಕೊಂಡು ಹೇಳಿ, ಇದೆಲ್ಲವೂ ಕೂಡ ನಿಮಗೆ ನಿಖರವಾಗಿರ್ತಕ್ಕಂಥ ಒಂದು ಉತ್ತರ ಸಿಗುತ್ತೆ. ಆದರೆ ಅದನ್ನು ನೋಡುವಂಥ ವಿಧಾನ ಇದೆಯಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥ ವಿಧಾನ. ಸರಿಯಾದ ಕ್ರಮದಲ್ಲಿ ಇದನ್ನು ನೋಡ್ಬೇಕು ನಾವು. ಸುಮ್ಮನೆ ಏನೋ ಒಂದು ನೋಡಿದ್ವಿ, ಮಾಡಿದ್ವಿ, ಆಯಿತು ಹೋಯಿತು ಅನ್ನೋ ಒಂದು ಇದು ಇಟ್ಕೊಂಡ್ರೆ ನಾವು ಬಹಳ ತೊಂದರೆಗೆ ನಾವು ಈಡುಪಡ್ತೀವಿ. ಇವತ್ತಿನ ದಿವಸ ಒಂದಷ್ಟು ವ್ಯೂಸ್ಗೋಸ್ಕರನೋ ಸಬ್ಸ್ಕ್ರೈಬರ್ಗೋಸ್ಕರನೋ ಏನೋ ಒಂದು ಹೇಳಿ ನಾವು ಮುಗಿಸ್ಬೋದು ಅಥವಾ ದುಡ್ಡು ಮಾಡ್ಬೋದು. ಆದರೆ ಈ ಶಾಸ್ತ್ರನೇ ಮುಂದೆ ಒಂದು ದಿವಸ ತೊಂದರೆ ಕೊಡುವಂಥದ್ದು ಇರುತ್ತೆ. ಈಗ ನಾವು ಬಂದು 25 ವರ್ಷ ಆಯಿತು ಈ ಒಂದು ಶಾಸ್ತ್ರಗಳಲ್ಲಿ.
ಇವತ್ತಿನ ತನಕ ನಾವು ಒಂದಷ್ಟು ಜನಕ್ಕೆ ಒಂದು ಅನುಕೂಲವಾಗೋ ರೀತಿಯಲ್ಲಿ ಕರೆಕ್ಟಾಗಿ ಹೇಳ್ಕೊಂಡ್ಬಂದಿದ್ದೀವಿ. ಏನು ಕಾರಣ ಅಂತ ಹೇಳಿದ್ರೆ, ಒಂದು ದೀಪಯಕ್ಷಿಣಿಯ ಒಂದು ಸಾಧನೆ ಜೊತೆಗೆ ಪ್ರಶ್ನಾಶಾಸ್ತ್ರದಲ್ಲಿ ಇರುವಂತಹ ಶಕ್ತಿ, ಇದೆರಡೂ ಸೇರಿ ನಾವು ಹೇಳಿದಾಗ ಬಹಳ ನಿಖರವಾಗಿ ಬರುತ್ತೆ. ಸೊ ಈ ಒಂದು ಪ್ರಶ್ನಾಶಾಸ್ತ್ರದಲ್ಲಿ ಲಗ್ನ, ಲಗ್ನಾಧಿಪತಿ, ಹೋರ, ಹೋರಾಧಿಪತಿ, ಪ್ರಶ್ನ ಕಾರ್ಯಾಧೀಶ, ಆತ್ಮಕಾರಕ ಗ್ರಹ, ಅವಯೋಗಿ, ಯೋಗಿ, ಲಗ್ನಾಧಿಪತಿಯ ಕೇಂದ್ರ ಸ್ಥಾನ, ಲಗ್ನಾಧಿಪತಿಯ ತ್ರಿಕೋಣ ಸ್ಥಾನ ಇರುವಂತಹ ದೂರಗಳು ಅಥವಾ ಆ ಶತ್ರುತ್ವ ಮಿತ್ರತ್ವಗಳು, ಉಚ್ಚ ಸ್ಥಾನ ನೀಚ ಸ್ಥಾನಗಳು ಎಲ್ಲವನ್ನು ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ಕರೆಕ್ಟಾಗಿರೋ ಸಮಯದಲ್ಲಿ ನಾವು ಪ್ರಶ್ನೆಯನ್ನು ಇಟ್ಕೊಂಡು ಕವಡೆಯನ್ನಾಗಲಿ ಇಟ್ಕೊಂಡು ಕರೆಕ್ಟಾಗಿ ನಾವು ಹಾಕಿದ್ವಿ ಅಂದರೆ ಎಂಥದೇ ವಿಚಾರ ಇದ್ದರೂ ಕೂಡ 100% ಆ್ಯಕ್ಯುರೇಟಾಗಿ ಬರುವಂಥ ಶಾಸ್ತ್ರ ಪ್ರಶ್ನಾಶಾಸ್ತ್ರ. ಈ ಪ್ರಶ್ನಾಶಾಸ್ತ್ರವನ್ನು ನಾವಾಗಲೇ ಸುಮಾರು ಬ್ಯಾಚ್ಗಳು ಮಾಡಿ ಒಂದಷ್ಟು ವಿದ್ಯಾರ್ಥಿಗಳಿಗೆ ಹೇಳ್ಕೊಟ್ಟು ಅವರು ಕೂಡ ಚೆನ್ನಾಗಿ ಕಲ್ತ್ಕೊಂಡು, ಕೆಲವರು ಬಂದಾಗ ಏನು ಮಾಡಿಬಿಡ್ತಾರೆ ಅಂದರೆ, ನನ್ನ ಪ್ರಶ್ನೆ ಹಿಂಗೆ ಕವಡೆ ಆಗ್ತಾ ಇದ್ದಂಗೆ ಅವರೇ ಹೇಳ್ಬಿಡ್ತಾರೆ, ಗುರುಗಳೇ ಇಷ್ಟೇ ಅಲ್ವಾ, ಇದೇ ಥರ ಇಲ್ವಾ, ಇದೇ ಥರ ಅಲ್ವಾ ಆಗೋದು, ಹಿಂಗೆ ಆಗುತ್ತಲ್ವಾ ಅಂತ ಅವರೇ ಹೇಳ್ತಾರೆ. ಅಷ್ಟು ಖುಷಿಯಾಗಿಬಿಡುತ್ತೆ. ಅಂಥ ಅದ್ಭುತವಾಗಿರ್ತಕ್ಕಂಥ ಶಾಸ್ತ್ರ. ಈ ಥರದ ಒಂದು ಶಾಸ್ತ್ರವನ್ನು ನಾವು ಅಷ್ಟು ಸುಮಾರು ಜನ ವಿದ್ಯಾರ್ಥಿಗಳಿಗೆ ಹೇಳ್ಕೊಟ್ಟಿದ್ದೀವಿ. ಇನ್ನು ಸುಮಾರು ಜನ ಏನಾಗುತ್ತೆ ಅಂದರೆ, ಅವರಿಗೆ ಅರ್ಜೆಂಟಾಗಿ ಒಂದು ಯಾವುದೋ ಒಂದು ವಿಚಾರ ಬೇಕಾಗತ್ತಪ್ಪ. ಒಂದು ಕಳ್ತನದ ವಿಚಾರ ಇರ್ಬೋದು, ಮನೆ ವಿಚಾರ ಇರ್ಬೋದು, ಮಾಟ ಮಂತ್ರ ಮಾಂತ್ರಿಕ ತಾಂತ್ರಿಕ ವಿಚಾರ ಇರ್ಬೋದು, ಅಥವಾ ಗುಪ್ತ ನಿಧಿಯ ವಿಚಾರ ಇರ್ಬೋದು. ಯಾವುದೇ ವಿಚಾರ ಇದ್ದರೂ ಕೂಡ ನಾವು ಕೂಡಲೇ ಇಮಿಡಿಯೇಟಾಗಿ ಅದನ್ನು ಕ್ಲಿಯರ್ ಮಾಡಿ ನೋಡಿ ಹಾಕಿ ಹೇಳುವಂಥ ವಿಚಾರ ಈ ಒಂದು ಪ್ರಶ್ನಾಶಾಸ್ತ್ರದಲ್ಲಿದೆ. ಈ ಒಂದು ಪ್ರಶ್ನಾಶಾಸ್ತ್ರದ ಸಂಪೂರ್ಣವಾಗಿರ್ತಕ್ಕಂಥ ಜ್ಞಾನವನ್ನು ತಗೊಳ್ಳಿ. ಒಂದಷ್ಟು ಜನಕ್ಕೆ ಬಹಳ ನೀವು ಒಂದು ಅನುಕೂಲ ಮಾಡ್ದಂಗೆ ಆಗುತ್ತೆ. ಅದರಿಂದ ನಿಮಗೆ ಪುಣ್ಯ ಕೂಡ ಬರುತ್ತೆ. ಈ ಪ್ರಶ್ನಾಶಾಸ್ತ್ರದ ಕ್ಲಾಸನ್ನು ನಾವು ಮಾಡಿದಾಗ ಖಂಡಿತವಾಗ್ಲೂ ನಾವು ಈ ಒಂದು ನಮ್ಮ Kannada Astro Media ದಲ್ಲಿ ಹಾಕ್ತೀವಿ. ಬಂದು ಎಲ್ಲ ಸೇರ್ಕೊಳ್ಳಿ, ಶಾಸ್ತ್ರವನ್ನು ಕಲ್ತ್ಕೊಳ್ಳಿ. ಈ ವಿದ್ಯೆಯನ್ನು ಯಾವುದೇ ಥರದ ಮಿಸ್ಗೈಡ್ ಮಾಡಿ ಬೇರೆಯವರಿಗೆ ತೊಂದರೆಯನ್ನು ಮಾಡದೆ ಕರೆಕ್ಟಾಗಿರೋ ಕ್ರಮದಲ್ಲಿ ನಾವು ಇದನ್ನು ಕಾಪಾಡ್ಕೊಂಡು ಹೋಗೋಣ. ಇಷ್ಟೇ ವಿನಂತಿ ನಾನು ಮಾಡ್ಕೊಳ್ತೀನಿ. ಇನ್ನು ಮುಂದಿನ ವಿಚಾರದಲ್ಲಿ ಇನ್ನೊಂದು ಅದ್ಭುತವಾಗಿ ಆಗಿರ್ತಕ್ಕಂಥ ವಿಚಾರ. ನಮಸ್ಕಾರ.